ಅದೇ ಇವತ್ತು ರಾಜ್ಯ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಮಾಡ್ತಾಯಿದೆ, ಹೊಸ್ದಾಗಿ ಜಾತಿ ಸಮೀಕ್ಷೆ ಮಾಡಬೇಕು ಅಂತೇಳಿ. ಅದ್ರ ಬಗ್ಗೆ ನಮ್ಮ ಸಮಾಜದವ್ರಿಗೆ ತಾವೇನು ಹೇಳ್ತೀರಾ?
ಇವತ್ತಿನ ದಿವಸ ಕರ್ನಾಟಕದಲ್ಲಿ ಜಾತಿ ಜನಗಣನೆಯ ಒಂದು ವಿಷಯ ವಿಮರ್ಶೆ ನಡೀತಾ ಇದೆ. ಸ್ಟೇಟ್ ಗೌರ್ಮೆಂಟಿಂದ ಮಾಡ್ತಾಯಿದ್ರು, ಅದು ಬಹುತೇಕ ನಿನ್ನೆ ಸ್ಥಗಿತ ಮಾಡಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟಿಂದ ಮಾಡೋದು ಒಂದು ಯೋಜನೆ ಪ್ರಕ್ರಿಯೆಯಲ್ಲಿ ಕೇಳಿ ಬರ್ತಾಯಿದೆ. ಇದನ್ನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಪ್ರತಿಯೊಬ್ಬರು ನಾವು ಪೀಠಾಚಾರ್ಯ ಹೇಳೋದು, ಸ್ವಾಮಿಗಳು ಹೇಳೋದು ಏನಪ್ಪ ಅಂದ್ರೆ ಬೇರೆ ಬೇರೆ ಭಿನ್ನ ಆಗ್ತದೆ ಅಂದ್ರೆ ಆ ಸಂಖ್ಯೆಯಲ್ಲಿ ವಿಘಟನೆ ಆಗ್ತಾಯಿದೆ. ಅದಕ್ಕೋಸ್ಕರವಾಗಿ ಕರ್ನಾಟಕದಲ್ಲಿ ಮೊನ್ನಿನ ದಿವಸ ನಾವು ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭೆಗೆ ಸೂಚನೆ ಕೊಟ್ಟಿದ್ದೇವೆ. ಶಾಮನೂರು ಶಿವಶಂಕರಪಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಅವ್ರ ಮನೆಯಲ್ಲಿದ್ದಾಗ ಜಾತಿಯ ಜನಗಣತಿ ಏನು ಬರೀಬೇಕು ಅನ್ನೋದೊಂದು ಪ್ರಶ್ನೆ. ಆ ಸಂಖ್ಯೆಯನ್ನು ವಿಘಟಿತ ಆಗದೆ ಸಂಘಟನೆ ಹೇಗೆ ಬೆಳೀತಾ ಇದೆ. ಅದಕ್ಕೆ ಇವತ್ತಿನ ದಿವಸ ಅದು ನಾವು ಹೇಳಿದೆವು, ಅಖಿಲ ಭಾರತ ವೀರಶೈವ ಮಹಾಸಭೆ ಒಂದು ಕಮಿಟಿ ಮಾಡಿರಿ, ಜಾತಿ ಜನಗಣನೆಯದ್ದು ಅದು ಮಾಡಿ ಒಂದು ನಿಯಮಾವಳಿ ತಯಾರು ಮಾಡಿ, ಪರಂಪರೆಯೂ ಬಂದಿರಬೇಕು, ವರ್ತಮಾನ ಸ್ಥಿತಿಯೂ ಇರಬೇಕು ಮತ್ತು ಎಲ್ಲರಿಗೂ ಉಪಯೋಗವೂ ಆಗಿರಬೇಕು. ಅದಕ್ಕಂತೂ ಮೂರು ಅಂಶಗಳನ್ನು ಅದರಲ್ಲಿ ಸಮಾವೇಶ ಮಾಡಿ ಒಂದು ಸಮಿತಿ ಮಾಡಿ ಒಂದು ಠರಾವ್ ತೊಗೋರಿ, ಠರಾವ್ ಆದಮೇಲೆ ನಮ್ಮ ಮುಂದೆ ತೊಗೊಂಬರ್ರಿ. ಅದಕ್ಕೆ ಆ ಠರಾವ್ ಅಮಲು ಬಜಾವಣೆ ತರೂಕ ನಾವು ಗಲ್ಲಿಯಿಂದ ದಿಲ್ಲಿವರೆಗೆ ವೀರಶೈವ ಮಹಾಸಭೆ ಎಲ್ಲಿ ಕರೀತಾ ಇದೆ ಅಲ್ಲಿ ನಾವು ಬರ್ತೇವೆ ಅಂತೇಳಿ ಮೊನ್ನೆ ದಿವಸ ನಾವು ಹೇಳಿದ್ದೇವೆ. ಮೋದಿಯವ್ರ ತನಕ ಆದರೂ ನಾವು ಹೋಗಿ ತಿಳಿಸ್ತಾ ಇದ್ದೇವೆ ಇದು ಸತ್ಯಾಂಶ ಏನು ಅಂತ. ಅದಕ್ಕೆ ಎಲ್ಲರೂ ವಿಮರ್ಶನಾತ್ಮಕ ಮಾಡಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ನಿರ್ಣಯ ತೋತಾ ಇದ್ದಿಲ್ಲ, ಅದಕ್ಕೆಲ್ಲರೂ ಬದ್ಧವಾಗಿ ಆ ಪ್ರಕಾರ ಹೋದ್ರಪ್ಪ ಅಂದರೆ ಈ ಸಂಖ್ಯೆಯು ಒಂದು ಪ್ರಬಲವಾಗಿರ್ತಕ್ಕಂಥ ರಾಷ್ಟ್ರದ ಮುಂದೆ ಬರ್ತಾ ಇದೆ. ಈಗ ಎಷ್ಟೇ ಸಂಖ್ಯೆ ಇದ್ದರೂ ಕನಿಷ್ಠ ಪಕ್ಷಕ್ಕೆ 5 ಕೋಟಿ ಸಂಖ್ಯೆ ಇದೆ ಭಾರತ ದೇಶದಲ್ಲಿ. Veerashaiva-Lingayata 5 ಕೋಟಿ ಇದೆ, 1 ಕೋಟಿ ಮಹಾರಾಷ್ಟ್ರದಲ್ಲಿದೆ, 2 ಕೋಟಿ ಕರ್ನಾಟಕದಲ್ಲಿದೆ. ಇನ್ನೂ ಉಳಿದಿರ್ತಕ್ಕಂಥ ಅನೇಕ ಪ್ರಾಂತಗಳಲ್ಲಿ ಸ್ವಲ್ಪ ಸ್ವಲ್ಪ ಕೊಡ್ಕೊಂಡು 2-3 ಕೋಟಿ ಅಂದರೆ ಎಲ್ಲವೂ ಕೂಡಿಕೊಂಡು ಒಂದು 5 ಕೋಟಿಯದು ಸಮೀಕ್ಷೆ ಆಗ್ತಾಯಿದೆ. ಮಹಾರಾಷ್ಟ್ರದಲ್ಲಿ ನಿನ್ನವರು ಅಖಿಲ ಭಾರತ ವೀರಶೈವ ಮಹಾಸಭೆಯ ಸೆಕ್ರೆಟರಿಗಳಾಗಿರ್ತಕ್ಕಂಥ ಪ್ರಸನ್ನ ರೇಣುಕಾ ಅವರಿಗೆ ಎಲ್ಲ ತೋರಿಸಿದ್ದೇವೆ. ಪ್ರಾಸ್ಪೆಕ್ಟ್ ತಯಾರು ಮಾಡಿದೆ. ಮಹಾರಾಷ್ಟ್ರದಲ್ಲಿ ಮನೆ ಮನೆಗೆ ಹೋಗಿದ್ದಾರೆ, ಎಷ್ಟು ಜನ ಅಂತ ಮಾಡಿದೆ, ಜಿಲ್ಲೆ ಜಿಲ್ಲೆಗೆ ಎಷ್ಟು ಜನ ಇದೆ, ಉದ್ಯೋಗ ಏನು ಮಾಡ್ತಾ ಇದ್ದಾರೆ, ನಿರುದ್ಯೋಗಿ ಎಷ್ಟಾತ, ಅದೆಲ್ಲ ಕಾಲಮ್ಗಳು ಮಾಡಿದ್ದು ಅವ್ರಿಗೆ ಪ್ರಾಸ್ಪೆಕ್ಟ್ ಕೊಟ್ಟಿದ್ದೇವೆ ನಿನ್ನ.
ಅದೇ ಪ್ರಕಾರ ಕರ್ನಾಟಕದಲ್ಲೇ ಅದು ಕೂಡ ಅದರ ಅಮಲು ಬಜಾವಣೆ ಚೆನ್ನಾಗಿ ಮಾಡಲಿ ಅಂತ ತಿಳ್ಕೊಂಡು ಇವತ್ತಿನ ದಿವಸ ಈ ಸಂಘಟನಾ ಮಾಧ್ಯಮ ಸಾಧ್ಯ ಆಗಲಿ. ಮತ್ತು ನೂತನವಾಗಿರ್ತಕ್ಕಂಥ ಚಾನಲ್ ಯಾವುದಿದು?
ವೀರೇ.
Veerashaiva News. Veerashaiva News ಇದು ಪ್ರಾರಂಭ ಮಾಡಿದ್ದಾರೆ. ಇದು ಯಾರಿಂದ ಪ್ರಾರಂಭ ಮಾಡಿದಪ್ಪ ಅಂದ್ರೆ ಈ ಕೇದಾರ ಜಗದ್ಗುರುವಿಂದ ಅಂದ್ರೆ ಹಿಮಾಲಯಟ್ಟು ಬೆಳೆದು ಅದು ಪ್ರಸಿದ್ಧಿಗೆ ಸತ್ಯಾಂಶವನ್ನು ಬರಲಿಕ್ಕೆ ಶುಭಾಶೀರ್ವಾದ ಮಾಡ್ತಾ ಇದ್ದೇವೆ ತಿಳ್ಕೊಂಡು ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇವೆ.